ಶಾಪಿಂಗ್ ಎಲ್ಲ ಮಾಡಿ
ಯಾವ ಬಟ್ಟೆ?
ಕರ್ಕೊಂಡು ಹೋಗ್ಲಾ ಮನೆಗೆ? ಚಿನಿ ಓಯ್ ನ್ಯಾಂಗ.
ಏಯ್, ಸುಮ್ಮನೆ ಕೂತ್ಕೋಬೇಕು. ಅದು ಮರ ಏನಕ್ಕೆ ಸುಮ್ಮನೆ ಮಡಿಕಂಡೆ ಎತ್ಕೊಡಕ್.
ಎತ್ಕೊಡ್ ಬನ್ನಿ ಓಲಿ.
ಖುಷಿ ಯಾಕಂದ್ರೆ ಬೈತಾಗ ನಾನು ನೋಡಿ ಎಲ್ಲ ತಿನ್ನಿ.
ಮಾತಾಡೋಣ ಆಯ್ತು.
ಬೇಡ ಮಾತಾಡಿದ್ರ.
ಇಲ್ಲಿ ಬಾರೋ, ಈ ಕಡೆ ಬಾರೋ. ಖುಷಿ, ನಿಜವಾಗ್ಲೂ ಎಟ್ ಕೊಡ್ತೀನಿ ತಗೋ, ಇಟ್ಕೋ ಇಟ್ಕೋ, ನೀನೇ ಇಟ್ಕೋ, ಇಟ್ಕೋ ತಿನ್ಕೋಗು.
ಒಂದು ಒಂದು ತಾಳಿ ಒಂದು ಜಲ್ಲಿ ಕೇಳಿ.
ಕೊಡಲ್ಲ ನಾನು. ಏನು ಕೊಡ್ಬೇಕು
ಹ್ಞೂ
ನಾನು ಪಪ್ಪನ ಕೇಳ್ದೆ ಹೋಗಿದ್ರೆ
ರೀ? ಹಲೋ ಹಾಯ್ ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದು ಬಂದು ಸಂಡೇ ವ್ಲಾಗ್ ಆಗಿರುತ್ತೆ. ಸಂಡೇ ಆಲ್ಮೋಸ್ಟು ಆಫ್ಟರ್ನೂನ್ ಆಗಿದೆ.
ಹ್ಮ್ ಜಲ್ಲಿ ಚೆನ್ನಾಗಿಲ್ಲ.
ಹನ್ನೆರಡು ಗಂಟೆ ಆಗಿಲ್ವೇನ್ರಿ?
ಹನ್ನೆರಡು ಕಾಲು, ಹನ್ನೆರಡು ಇಪ್ಪತ್ತು.
ಓ ಟ್ವೆಲ್ ಕಂಪ್ಲೀ ಕಂಪ್ಲೀಟ್ ಆಗಿದೆ. ಆಫ್ಟರ್ನೂನ್ ಆಗಿದೆ. ಆಫ್ಟರ್ನೂನಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಬಂದು ಬೆಳಗ್ಗೆ ತಿಂಡಿಗೆ ಬಂದು chicken biryani, Sunday special chicken biryani and kebab ಮಾಡ್ಕೊಂಡು ತಿಂದ್ವಿ. ಈಗ ಮಧ್ಯಾಹ್ನಕ್ಕೆ ಗ್ರೇವಿ ರೆಡಿ ಮಾಡಬೇಕು. ಹಸ್ಬೆಂಡು ಫಂಕ್ಷನ್ಗೆ ಹೋಗ್ತಿದ್ದಾರೆ. ಸೊ ಸಂಡೇ ಫುಲ್ ಹೆಂಗಿರುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದನ್ನೆಲ್ಲ ನೋಡೋದಕ್ಕೂ ಮೊದಲು ನೀವು ಮಾಡಬೇಕಾಗಿರೋದು ಇಷ್ಟೇ, ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಚೆನ್ನಾಗಿದೆ ಅದು.
ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಅದ್ರ ಮೂಲಕ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಫೋನಿಗೆ ಬಂದು
ಒಂಚೂರ್ದ
ಆಮೇಲೆ ಹೊಸ ವರ್ಷಕ್ಕೆ ಇನ್ನೇನೇನು?
ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ನಾನೀಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲೂ ಕೂಡ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ. SheelaRamesh vlog,
ಅಲ್ಲೂ ಜಿಮ್ಮಂತ.
ಇವರು ರಮೇಶು, ಇವರು ಶೀಲಾ.
ಹ್ಞೂ
SheelaRamesh vlog.
ಏ, ಅದ್ಯಾಕೆ ತಗೊಂಡ ನೀನು?
ಚಾಕ್ಲೇಟು
ನಗ್ರಿ ನಿಮ್ಮ
ಹಲೋ,
ನಗ್ರಿ ಹೋಗ್ಲಿ
ಒಣ ಕ್ಯಾಂಡಿ.
ಆಹಾ ಹಾ ಹಾ
ನನಗೆ.
ಹೊಸ ವರ್ಷಕ್ಕೆ
ಅವ ನನ್ ಕ್ಯಾಂಡಿ ಕೇಳಿದೆ, ಕೊಡಿಕಿಲ್ಲ ಕೊಡಿಕಿಲ್ಲ
ಏ ಹೊಸ ವರ್ಷಕ್ಕೆ ಏನು ಮಾಡ್ತೀರಾ?
ಹಾ,
ಅಂತ.
ಹೊಸ ವರ್ಷಕ್ಕೆ
ಹೊಸ ವರ್ಷಕ್ಕೆ ಏನ್ ಮಾಡೋರು?
ಎಲ್ಲ ಇದು ಹಾಕ್ಬಿಟ್ಟು ಇದು ಇದು ಮಾಡಿ ವಿಡಿಯೋ ಮಾಡಿ ಕಳಿಸ್ಬೇಕು. ಅದಕ್ಕೆ ಏನೇನೋ ಮಾಡ್ಬಿಟ್ಟು ಸುತ್ತ
ಏನ್ ಮಾಡ್ಬಿಟ್ಟು ಏನ್ ಮಾಡ್ಬಿಟ್ಟಣ?
ಏನಾದ್ರು ಸರಿ.
ಏ ಕುಸ್ತಿ ಬೇಡ.
ಇವರು ನೋಡಿ ನಮ್ಮ ಏರಿಯಾ ವಾಟರ್ ಮ್ಯಾನ್ ಬಸವರಾಜಣ್ಣ ಅವರು, ಬಸವಣ್ಣ ಅವರು. ಫುಲ್ ನೇಮ್ ಏನಣ್ಣ? ಬರೀ ಮಾ ಬಸವರಾಜ್.
ಬಸವರಾಜ್ ಬಸವರಾಜ್
ಬಸವರಾಜ್ ನಮ್ಮ ಯಜಮಾನ್ರು ಫ್ರೆಂಡು,
ಅಪ್ಪ ದೋಸ್ತು, ಚಡ್ಡಿ ದೋಸ್ತ್
ಚಡ್ಡಿ ದೋಸ್ತು, ದೋಸ್ತಂತೆ ಚಡ್ ಕುಚ
ಕುಚುಕೋ.
ಏ
ಕುಚಿಕ್ಕೋ ಚಡ್ಡಿ ದೋಸ್ತು ಎಲ್ಲ ಅಂತೆ. ಸೊ ಇವಾಗ ಫ್ರೆಂಡ್ ಬಂದಿರೋ ಪ್ರಯುಕ್ತ ನಮ್ಮ ಪತಿದೇವರು ಎಲ್ರಿಗೂ ಐಸ್ ಕ್ರೀಮ್ ಕೊಡ್ಸಿದ್ದಾರೆ. ಆನ್ ವೇ ಇಲ್ಲಿ ಮಾರ್ಕೊಂಡು ಹೋಗ್ತಾ ಇದ್ರು, ಅವ್ರ ಹತ್ರ ಐಸ್ ಕ್ರೀಮ್ ಕೊಡ್ಸಿದ್ದಾರೆ. ನಾನು ಬಂದು ಗಡ್ಬಡ್ ತಗೊಂಡಿದ್ದೀನಿ, ನನ್ನ ಮಗ ಕೋನ್ ತಗೊಂಡಿದ್ದಾನೆ. ಬಸವಣ್ಣ ಅವರು ಬಟ್ಲ ಐಸ್ ಕ್ರೀಮ್ ತಂದ್ಕೊಡ್ತೀನಿ ವೆನಿಲನ ತಿನ್ನಿ ಅಂದ್ರೆ, ಏ ನಂಗೆ ಬೇಡ, ನಂಗೆ ಚಾಕೋಬೇರ್ ಬೇಕು ಅಂತ ಅಂದ್ಬಿಟ್ಟು ಚಾಕೋಬಾರ್ ತಗೊಂಡು ತಿಂತಾ ಇದ್ದಾರೆ.
ಹ್ಞೂ
ನಮ್ಮ ಪತಿದೇವ್ರಿಗೆ ಯಾವುದು ಬೇಡ ಅಂತೆ. ನನ್ನ
ಅಲ್ಲೂ ಜುಮ್ ಜುಮ್ ಅಂದಂತೆ.
ನನ್ನ ಗಡ್ಬಡಲ್ಲಿ ಒಂದು ಸ್ಪೂನ್ ಶೇರ್ ಮಾಡಿದ್ರು, ಅವನ ಮಗನ ಕೋನಲ್ಲಿ ಒಂದು ಚೂರು ಶೇರ್ ಮಾಡಿದ್ರು. ಅದೊಂದು ತಿಂದೇನೆ ಅವ್ರಿಗೆ ಅಲ್ಲೂ ಆಗ್ತಾ ಇಲ್ವಂತೆ. ಅವ್ರಿಗೆ ಈ ಐಸ್ ಕ್ರೀಮ್ ಗ್ರೀಸ್ ಕ್ರೀಮ್ ಎಲ್ಲ ಸ್ವಲ್ಪ ದೂರ. ಟೆಲ್ ಮೀ ರಮೇಶ್ ಅವರೇ, what
ಅದು
ಏನು ಫೋರ್ಸ್ Force ಮಾಡಿದ್ರೆ ತಿನ್ನೋದು.
happening? Tell me what happening
kebab, ಲೇ ಫಿಶ್ ಕಬಾಬು,
ತಿಂದ್ಬಿಟ್ಟಿಯಾ ನೋಡಿ ಇಲ್ಲಿ ಏನು ಮಾಡಿದ್ದಾನು.
ಅಯ್ಯೋ,
ಚಿಕನ್ ಕಬಾಬು, ಚಿಕನ್ ಮಾಡ್ಬೇಕು ಹೊಸ ವರ್ಷಕ್ಕೆ.
Ramesh ಅವರೇ? ಏನ ಹೊಸ ವರ್ಷಕ್ಕೆ ಏನ್ ಮಾಡೋಣ?
ಅದೇ ಹೇಳ್ತಾರೆ ಫಿಶ್ ಕಬಾಬು, ಫಿಶ್ ಫ್ರೈ, ಚಿಕ್ ಏನು ಚಿಲ್ಲಿ ಚಿಕನ್ನು.
ಮಟನು ಚಿಕನು
ಯಾಕೆ ವರ್ಷ ಪೂರ್ತಿ ಅಡ್ಗೆ ಬೇಸ್ಕೊಂಡ್ ಬಿದ್ದಿರ್ಲಿ ನಾನು ಅಂತ?
ಇನ್ನೇನು ಮಾಡ್ಬೇಕು ಅಂತ?
ಯಾಕೆ ಹೇಳ್ಬಿಡಿ, ನೀವು ಬೇಕಾದ್ರೆ ಬಂದು ಮಾಡ್ಬಿಟ್ಟು ಮಡ್ಗಿ ನಾವು ಊಟ ಮಾಡ್ತೀವಿ, ವರ್ಷ ಪೂರ್ತಿ ಹಂಗೆ ಇರ್ಲಿ.
ಹ್ಞೂ ಈಗ ಚೆನ್ನಾಗೈತೆ.
ಹ್ಞೂ ಮತ್ತೆ ಇನ್ನೇನು, ವರ್ಷ ಪೂರ್ತಿ ಬರೀ ಅಡ್ಗೆ ಬೇಸ್ಕೊಂಡಿರುವಂಗಾಗ್ಲಿ ಅಂತ ಅಂದ್ಬಿಟ್ಟು.
ಪೂಜೆ ಮಾಡಿ, ಪೂಜೆ ಮಾಡಿ ಫಸ್ಟು.
ಹಾ ಹ್ಞೂ ವಾ ಅದೇಯಾ ಪೂಜೆ ಮಾಡ್ಕೊಂಡು ಅಡ್ಗೆ ಮಾಡ್ಕೊಂಡಿರುವಂತ.
ಸಾಯಂಕಾಲ ತಾನೆ ಅಲ್ಲ, ಸಾಯ ಈಗ ಬೆಳಗ್ಗೆ ಟೈಮ್ ಪೂಜೆ ಮಾಡಿ ಇಟ್ಕೊಬಿಡಿ, ಸಾಯಂಕಾಲ ತಪ್ಪಾನೆ ಪಾರ್ಟಿ.
ಹ್ಞೂ ಸಾಯಂಕಾಲ ಟೈಮ್ ಫಿಶ್ ಮಾಡ್ಕೊಳ್ಳೋಣ.
ಹಾಂ, ಮರ್ತ್ಬಿಟ್ಟೆ ಆಮೇಲೆ.
ಹ್ಞೂ ಸರಿ ಆಯಿತು.
ನಾವು ಮನೇಲಿ ಇರ್ತೀವಿ ಅಂತ ಯಾರೆಲ್ಲ ಹೇಳಿದ್ದು ಹೊಸ ವರ್ಷ.
ಯಾರು ಎಲ್ಲಿ ಪಾರ್ಟಿ ಗೊತ್ತಿಲ್ಲ ಅವ್ವ ಮಕ್ಕಳು.
ಅಡ ಮನೇಲಿ ಇರ್ತೀವಿ ಅಡ, ಎಲ್ಲ ಔಷಧ ಇರ್ತೀವಿ.
ಓ ಅದಕ್ಕೆ ಎಷ್ಟು ಕೆಲಸ ಕಂಡಿದೆ
ಹ್ಞೂ ಗೋವಾ ಕರ್ಕೋದಾರ,
ಎಲ್ಲಿಗಾರು ಕರ್ಕೊಂಡು ನಾನು ಮಾಡಿ ಬಿಡಿ ಅಷ್ಟೇ.
ಗೋವಾ ಗೋವಾಗಾದ್ರೂ ಕರ್ಕೊ ಹೋಗ್ಲೇಬೇಕಾ?
ಹೋಗೋದು ಬೇಡ, ಇಲ್ಲ ಔಷಧ.
ರೀ ನೋಡಿ, ನಾನು ಆಗ್ಲೇ ಹೇಳಿದ್ನಲ್ಲ.
ಚಿಕನ್ ಬಿರಿಯಾನಿ ಆಲ್ಮೋಸ್ಟ್ ತಿಂದಾಗಿದೆ, ಇನ್ನಿಷ್ಟೇ ಇರೋದು. ಅದ್ರ ಜೊತೆಗೆ ಕಬಾಬ್ ಮಾಡಿದ್ದೆ, ಬೇಯಿಸಿರೋದು ಖಾಲಿಯಾಗಿದೆ, ಇನ್ನೊಂದು ಸ್ವಲ್ಪ ಇಟ್ಟಿದ್ದೀನಿ. ಇಷ್ಟಿದೆ ಕಬಾಬ್ ಇಟ್ಟು ಹಾಕೋಬೇಕು. ಆ್ಯಂಡ್ ಇವಾಗ ಮತ್ತೆ ಮಧ್ಯಾಹ್ನ ಊಟಕ್ಕೂ ಕೂಡ ರೆಡಿ ಮಾಡ್ತಾಯಿದ್ದೀನಿ. ಏನು ಮಾಡ್ತಾಯಿದ್ದೀನಿ ಅಂತ ಅಂದರೆ, ರಮೇಶ್ ಅವರು ಇರಲ್ಲ, ಅವರು ಫಂಕ್ಷನ್ ಇದೆ, ಫಂಕ್ಷನಿಗೆ ಹೋಗ್ತಾ ಇದ್ದಾರೆ. ಸೊ ಚಿಕನ್ ಗ್ರೇವಿ ಮಾಡೋಣ ಅಂತ ಅಂದ್ಕೊಂಡೆ, ಮಧ್ಯಾಹ್ನ ಊಟಕ್ಕೆ ರಾತ್ರಿ ಊಟಕ್ಕೆ ಎಲ್ಲ ಆಗುತ್ತೆ ಅಂತ. ಬಟ್ ಗ್ರೇವಿ ಮಾಡೋ ಅವಶ್ಯಕತೆ ಇಲ್ಲ ಅನ್ಕೋತೀನಿ. ಬಿರಿಯಾನಿ ಇದೆ, ಮತ್ತು ಇನ್ನು ಅವರು ಮಧ್ಯ ಫಂಕ್ಷನ್ ಊಟ ಮಾಡ್ಕೊಬಂದರು ಅಂದರೆ ರಾತ್ರಿ ಊಟ ಮಾಡೋದು ರೇರು. ಹಂಗೂ ತಿಂತೀನಿ ಅಂದರೆ ಸ್ವಲ್ಪ ಮೊಸರನ್ನ ಏನಾದರೂ ಲೈಟಾಗಿ ತಿನ್ಕೋತಾರೆ ಅಷ್ಟೇ. ಹಂಗಾಗಿ ಗ್ರೇವಿ ಅವಶ್ಯಕತೆ ಇಲ್ಲ. ನಾಳೆ ಸೋಮವಾರ ಆಗಿರೋದ್ರಿಂದ, ವಾರ ಎಲ್ಲ ಇರೋದ್ರಿಂದ ಮನೆಯಲ್ಲಿ ನಾನ್ ವೆಜ್ ಇಟ್ಕೊಳ್ಳಲ್ಲ ಮತ್ತು ತಿನ್ನಲ್ಲ. ಹಾಗಾಗಿ ಇವತ್ತೇನೆ ನೀಟಾಗಿ ಖಾಲಿ ಆಗಬೇಕಲ್ವ.
ಏ ಬೈಲಿಗೆ.
ಪೆಪ್ಪರ್ ಡ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಚಿಕನ್ ಪೆಪ್ಪರ್ ಡ್ರೈ ರೆಡಿ ಮಾಡ್ಕೋತಾ ಇದ್ದೀನಿ. ಚಿಕನ್ ಪೆಪ್ಪರ್ ಡ್ರೈ ಮಾಡ್ತೀನಿ ಸಿಂಪಲಾಗಿ. ಅದನ್ನು ಕೂಡ ಮಾಡೋದು ಹೇಗೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಹಾಗೆ ಅದ್ರ ಜೊತೆಗೆ ಏನು ರೀ, ಏನು ಇಲ್ಲ, ಏನು ಅನ್ನಿಸ್ತಾ ಇಲ್ಲ ನಿಮಗೆ, ಹಂಗೆ ಅನ್ನಿಸ್ತಾ ಇರಬೇಕು. ಏನು ಸ್ಮೆಲ್ ಬರ್ತೈತೆ? ಏನೂ ಇಲ್ಲ, ನಿಮ್ಗಷ್ಟೇ ಹಂಗೆ ಅನ್ನಿಸ್ತಾ ಇರೋದು ಸುಮ್ಮನೆ. ಹಾಗೆ ಅದಾದಮೇಲೆ ಅವ್ರಿಗೇನೋ ಸ್ಮೆಲ್ ಬರ್ತೈತಂತೆ, ಏನು ಅಂತಲೂ ಗೊತ್ತಾಯ್ತಾ ಇಲ್ಲ ನಾನು ಕೇಳಿದ್ರೆ.
ಹೌದಾ?
ಹೌದು. ಅದಾದಮೇಲೆ ಫ್ರೆಂಡ್ಸ್, ಇವತ್ತು ನನ್ನನ್ನು ಶಾಪಿಂಗ್ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಏ, ಇದೇನು ಬಾತ್ರೂಮ್ ಸ್ಮೆಲ್?
ಕೊತ್ತಿಗಿತ್ತಿ ಎಲ್ಲಾದರೂ ಏನಾದರೂ ಮಾಡೈತ ನೋಡ್ರಿ, ಹಿಂದೆಗೆ ಹಿಂದೆಗಡೆ ಎಲ್ಲಾದರೂ ಸೈಡಲ್ಲ, ಸೈಡಲ್ಲಿ ಆ ಕಡೆ ಕಾಂಪೌಂಡ್ ಹತ್ರ ಆ ಸೈಡ್ ಹೋಗಿ ನೋಡ್ಕೊಬನ್ರಿ. ಹಾಗೆ ಫ್ಯಾಮಿಲಿ ಇವರು ನನ್ನ ಏನು ಶಾಪಿಂಗಿಗೆ ಕರ್ಕೊಂಡು ಹೋಗ್ಬೇಕು, ಶಾಪಿಂಗಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳೋರೆ.
ಸುಳ್ಳು ಅವೆಲ್ಲ.
ನಿಜವಾಗ್ಲೂ ಏಟ್ ತಿಂತೀರಾ ನೋಡಿ, ನಾನು ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ. ಇದೆಲ್ಲ ನಾಟಕ ಬಿಡಿ, ನಾನು ಹೇಳ್ತಿರೋದು ಕುತ್ರ ಕೊಡಿ. ನಾನೊಂದು ಶಾಪಿಂಗ್ ಕರ್ಕೊಂಡು ಹೋಗ್ತೀನಿ ಅಂತ ಅಂದವ್ರೆ ಫ್ಯಾಮ್, ನಿಜ ತಾನೇ? ಆ ಏನ್ರಿ,
ಮೊದಲು ಸ್ಮೆಲ್.
ಬೆಳಗ್ಗೆನೆ ಕರ್ಕೊಂಡೋಗ್ತೀನಿ ಅಂತ ಅಂದಿದ್ರು, ಬಟ್ ಇವಾಗ ಹೇಳ್ತವ್ರೆ ಫಂಕ್ಷನ್ ಮುಗಿಸ್ಕೊಬಂದು ಕರ್ಕೊಂಡೋಗ್ತೀನಿ ಸುಮ್ಮನಿರು ಅಂತ. ಅದೆಷ್ಟು ನಿಜ ಎಷ್ಟು ಸುಳ್ಳು ಗೊತ್ತಿಲ್ಲ. ನಿಜವಾಗ್ಲೂ ಶಾಪಿಂಗ್ ಕರ್ಕೊಂಡು ಹೋಗ್ತೀನಿ ಅಂತ ಮಾತು ಕೊಟ್ಟವ್ರೆ. ಡೈಲಿ ಯೂಸ್ಗೆ ನನಗೆ ಸ್ವಲ್ಪ ಬಟ್ಟೆ ಎಲ್ಲ ತೊಗೊಳ್ಬೇಕಿತ್ತು, ಹಂಗಾಗಿ ಇವತ್ತು ಕರ್ಕೊಂಡೋಗ್ತೀನಿ, ಬೆಳಗ್ಗೆನೇ ಕರ್ಕೊಂಡೋಗ್ತೀನಿ ಅಂತ ಹೇಳಿದರು. ಇವಾಗ ಆಗಲೇ ನಾಟಕ ಆಡ್ತವ್ರೆ. ಇವಾಗಂದರು ಫಂಕ್ಷನ್ ಮುಗಿಸ್ಕೊಬಂದು ಕರ್ಕೊಂಡೋಗ್ತೀನಿ ಸುಮ್ಮನಿರು ನಿನ್ಗೆ ಯಾಕೆ ಅಂತ. ಈಗ ಏನು ಅಂತವ್ರೆ, ಹೋಗ್ಲಿಯಾ ಮರ ಕಡಿಯೋರು ಎಷ್ಟೊತ್ತಿಗೆ ಬಂದರೆ ಫೋನ್ ಮಾಡಿ ಕೇಳಿ. ಮಾವಿನ ಗಿಡ ತೆಗ್ಸಾಕ್ಬೇಕು ಇವತ್ತು. ಲೈನಿಗೆ ಫುಲ್ಲು ಲೈನಿಗೆ ಟಚ್ ಆಯ್ತೈತೆ. ಅದ್ರ ಜೊತೆಗೆ ಕೆಳಗಡೆ ತುಂಬ ದಪ್ಪ ಐತೈತೆ ಬುಡ, ಕಾಂಪೌಂಡ್ಗೆಲ್ಲ ಪ್ರಾಬ್ಲಮ್ ಆಯ್ತದೆ. ಹಂಗಾಗಿ ತೆಗ್ಸಾಕ್ಬಿಡೋಣ ಅಂತ ಹೇಳಿ ಇವತ್ತು ಲೈನ್ ತೆಗ್ದಿದ್ದಾರೆ. ಮಾಮೂಲಿ ವೈರಿಂಗ್ ಕೆಲಸ, ಲೈನಿಂಗ್ ಕೆಲಸ ಮಾಡ್ತಾರಲ್ಲ, ಹಂಗಾಗಿ ಇವತ್ತು ಮಾರ್ನಿಂಗಿಂದ ಲೈನ್ ತೆಗ್ದವ್ರೆ. ಸಂಜೆ ಫೈವ್ ತರ್ಟಿ ಸಿಕ್ಸ್ ಆಗುತ್ತಂತೆ ಕರೆಂಟ್ ಕೊಡೋದು. ಅಷ್ಟರೊಳಗೆ ತೆಗೆಸ್ಬಿಡೋಣ ಅಂತ, ಇಲ್ಲ ಅಂತಂದರೆ ತೆಗ್ಸೋಕ್ಕಾಗಲ್ಲ, ಫುಲ್ಲು ಲೈನಿಗೆ ಟಚ್ ಆಗಿಬಿಟ್ಟೈತೆ. ಕಟ್ ಮಾಡೋರ್ಗೆ ಹೇಳೋರೆ, ಅವ್ರು ಇನ್ನೂ ಬಂದಿಲ್ಲ, ಎಷ್ಟೊತ್ತಿಗೆ ಬರ್ತಾರೋ ಗೊತ್ತಿಲ್ಲ. ಬಸವಣ್ಣ ಅವ್ರು ನೋಡಿ ಮಾತಾಡ್ಕೊಂಡು ಮಾತಾಡ್ಕೊಂಡು ಇಲ್ಲೇ ಮಲಿಕಂಡು ಒಂದು ನಿದ್ದೆ ಮಾಡ್ಕೊತವ್ರೆ.
ಎತ್ಕೊಡಿಲ್ಲ.
ಪೆನ್ನಿಲ್ಲೇ ಡ್ರಾಯರೆಲ್ಲ ಐತಲ್ಲ ತಾಳಿ. ಈಗ ಅವ್ರ ಫಂಕ್ಷನ್ಗೆ ಹೋಗಿದ್ದು ಬರಲಿ, ನಾನು ಪೆಪ್ಪರ್ ಡ್ರೈಗೆ ಬೇಕಾಗಿರುವಂಥ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೋತೀನಿ. ಇವಾಗ ನಮ್ಮ ಮನೆ ಮಾವಿನ ಮರ ಕಟ್ ಮಾಡೋದಕ್ಕೆ ಬಂದಿದ್ದಾರೆ ಫ್ರೆಂಡ್ಸ್, ಕಟ್ ಮಾಡ್ತಾ ಇದ್ದಾರೆ. ಆದರೂ ಒಂದೊಂದು ಕೊನೆ ನೋಡಿ, ಲೈಟಿಂಗ್ ಲೈನ್ಗೆ ಎಷ್ಟು ಟಚ್ಚಾಗಿ ಎಷ್ಟು ಅಳ್ಳಾಡ್ತಾ ಇದೆ ಒಂದೊಂದು ಕೊನೆ ಬಿದ್ದಾಗ್ಲೂ. ಯಾವತ್ತಿದ್ರೂ ಅದು ಪ್ರಾಬ್ಲಮ್ಮೇ. ಹಂಗಾಗಿ ಬೇಡ ತೆಗೆಸ್ಬಿಡೋಣ, ಏನಾದರೂ ಪ್ರಾಬ್ಲಮ್ ಆಗೋಕ್ಕೂ ಮೊದಲೇ ಅಂತ ಹೇಳ್ಬಿಟ್ಟು ತೆಗೆಸ್ತಾ ಇರೋದು. ಬಟ್ ಇಷ್ಟು ಎತ್ತರ ಮರನ ಮಾಡಿಬಿಟ್ಟು ಅದು ತೆಗೆದು ಅದನ್ನು ಕಟ್ ಮಾಡ್ತಾಯಿದ್ರೆ ಏನೋ ಒಂಥರ ಫೀಲ್ ಬೇಜಾರೈತೈತೆ, ಹೊಟ್ಟೆ ಒಳಗೆಲ್ಲ ಒಂಥರ ಸಂಕಟ ಅನ್ನಿಸ್ತೈತೆ. ಏನೂ ಮಾಡೋಕ್ಕಾಗಲ್ಲ. ಏನೇ ಪೂಜೆ ಪುನಸ್ಕಾರ ಇತ್ತು ಅಂತ ಅಂದ್ರೂ, ಯಾವುದೇ ಸಣ್ಣ ಪುಟ್ಟ ಪೂಜೆ ಪುನಸ್ಕಾರ ಅಂತ ಅಂದ್ರೂ ಪಟಾಫಟ್ ಅಂತ ಬಂದು ಯಾರೂ ಬೇಕೇ ಆಗಿರಲಿಲ್ಲ ನಾನು ಕಿತ್ಕೊಡೋಕ್ಕೆ. ಒಂದು ಕೋಲು ಹಾಕೊಂಡು ಇಲ್ಲ ಏಣಿ ಹಾಕೊಂಡು ನಾನೇನೆ ಮಾವಿನ ಸೊಪ್ಪು ಕಿತ್ಕೊಬಿಡ್ತಿದ್ದೆ. ದೂರ ನಿಂತ್ಕೊ, ಮೇಲ್ ಮೇಲ್ ಬಿದ್ಬಿಡ್ತವೆ ಖುಷಿ.
ಇಷ್ಟ ಇಷ್ಟ ಬಲ್ಲ
ದೂರ ಬಾ ಖುಷಿ, ಬಾ.
ಇಷ್ಟ ಬಾ ಆಮೇಲೆ.
ಹುಷಾರು ಕಣಣ್ಣ.
ಕೃಷಿ ಯಾಕಂದ್ರೆ ಬೈತಾಗ ಅಂತ. ಹಾ.
ಓಕೆ ಫಾಮ್, ಅವರು ಇವಾಗ ನೀಟಾಗಿ ಕ್ಲೀನಾಗಿ ಕಟ್ ಮಾಡಿ ಹಾಕಲಿ. ಅದಾದಮೇಲೆ ನೋಡೋಣ. ಬೇಜಾರಂತೂ ಆಗ್ತಾ ಇದೆ, ಏನು ಮಾಡೋಕ್ಕಾಗಲ್ಲ.
ಏಯ್, ಸುಮ್ಮನೆ ಕೂತ್ಕೋಬೇಕು. ಅದು ಮರ ಏನಕ್ಕೆ ಸುಮ್ಮನೆ ಮಡಿಕಲ್ಲಿ ಎತ್ಕೊಡಕ್ಕಾಗಲ್ಲ.
ಎತ್ಕೊಡ್ ಬನ್ನಿ ಓಲಿ. ಅವಕ್ಕ ಆದದ ಅವಕ್ಕೆ.
ಹೌದಾ?
ಉಳಿಸ್ಕೊ ಓಲೆ.
ಇದೆ ನಮ್ಮ
ನಮ್ ಡ್ಯಾಡಿ ಬರ್ತಾ ಇದ್ರೇನು ಅಂತೆ, ಅವ ಮೈಕ್ಳಿಗೆ ಏನಾರು ಮಾಡಿ ಕಳ್ಸ.
ಕಾಲ್ ಮೇಲೆ ಎತ್ತಾಕದಿಯ.
ಏ ಕೈ ಹುಷಾರು.
ಅದಕ್ಕೆ ಹೇಳ್ತಾ ಇರೋದು ಬನ್ರಿ.
ಏ ಯಾವ್ದಂಡಿ
ಆರಂಡಿ
ನೀನು ಕೆಲ್ಸಕ್ಕೆ ಬರ್ತೀಯ ನಾನು.
ಏ ಕಾಲು ಹುಷಾರು.
ಗಾಡಿ ಗಾಡಿ.
ಅಲ್ಲಿ ನೋಡಲಿ, ಆ ಗಾಡಿನಾರ ಒಂಚೂರು ಸೈಡ್ ಕೇಳ್ಕೊ ಬನ್ರಿ.
ಏ, ಗಾಡಿ ಕೀ ಇದ್ದದು
ಅದು ಅನ್ಲಾಕ್ ಮಾಡಿಲ್ಲ ಕಡಂತೆ, ಬನ್ನಿ.
ಯಾರು ಹಾಕೊಂಡಿಲ್ಲ?
ಓಹೋ, ಯಾವಾಗ ಈಗ ಇಲ್ಲಿಗೆ ತಂದು ನಿಲ್ಸಿತ್ತಾನೆ ನಾನ್ ಗಾಡಿ ತೆಗ್ದ್ಬಿಟ್ಟು.
ನಾನೇ ಮಾಡ್ಕೊಟ್ನಲ್ಲ. ಇರೋ
ಏ ಇರಪ್ಪ, ಗಾಡಿ ತೆಗಿಲಿ ಆ ಕಡೆಗೆ.
ಇರೋ, ಯಾಕಡೆ ಬರೋ ಅರೆ.
ಅಟ್ ಲಾಸ್ಟ್ ಫೈನಲಿ ಮತ್ತೆ ನನ್ನ ಶಾಪಿಂಗ್ ನಡೀತಾ ಇದೆ. ಸಾರಿ, ಅದು ನಾನು ಏನು ನಿನ್ನೆ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಲ್ಲ, ಅದನ್ನು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಯಾಕೆ ಅಂತಂದರೆ ಮರ ಎಲ್ಲ ಕಟ್ ಮಾಡಿದ್ರಲ್ವ, ಅದೇನೇ ಸ್ವಲ್ಪ ಕೆಲಸ ಜಾಸ್ತಿ ತಗೊಬನ್ನಿ, ಕೆಲಸ ಜಾಸ್ತಿ ಇರ್ತಿತ್ತು. ಹಂಗಾಗಿ ಅದನ್ನು ಕಂಟಿನ್ಯೂ ಅವ ಆ ದಿನದ್ದು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇದು ಬಂದು ನೆಕ್ಸ್ಟ್ ಡೇ ವೀಡಿಯೋ ಕಂಟಿನ್ಯೂ ಆಗ್ತಾ ಇರುತ್ತೆ. ಸೊ ಆಲ್ರೆಡಿ ನನ್ನ ಮಗ ಸ್ಕೂಲ್ ಕೂಡ ಮುಗಿಸ್ಕೊಂಡು ಸಂಡೇ ಸ್ಟಾರ್ಟ್ ಮಾಡಿದ್ದು, ಇವತ್ತು ಮಂಡೇ ಆಗಿರುತ್ತೆ. ಸ್ಕೂಲ್ ಕೂಡ ಮುಗಿಸ್ಕೊಂಡು ಬರ್ತಾ ಒಂದುವೆ ನನ್ನನ್ನು ಶಾಪಿಂಗಿಗೆ ಅಂತ ಕರ್ಕೊಬಂದಿದ್ದಾರೆ. ನೋಡೋಣ ಏನೇನು ತೊಗೋಬೇಕು, ಏನೇನು ತೊಗೋತೀನಿ ಅಂತ ಇನ್ನೂ ಡಿಸೈಡ್ ಮಾಡಿಲ್ಲ. ಟ್ರೈ my level best, ಆದಷ್ಟು ಜಾಸ್ತಿ ಶಾಪ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ.
ಬ್ಲೂ ಅಷ್ಟೇ ಇರೋದು.
ವೈಟ್ ಬ್ಲೂ ಅಷ್ಟೇ.
ಲೈಟ್ ಬ್ಲೂ, ಡಾರ್ಕ್ ಬ್ಲೂ ಇಲ್ಲ. ಇಲ್ಲ ಕಡೆ ಲಾಸ್ಟ್ ಅಲ್ಲಿ ಇಲ್ಲಿ. ಏಯ್, ಆ ಸೈಡ್ ಕೌಂಟ್ರಲ್ಲಿ ಒಳಗಡೆ ಅದೇನೆ.
ಏನೋ ತೊಗೊಳೋದಕ್ಕೆ ಬಂದೆ, ಬಟ್ ಅದು ಸಿಗ್ತಾ ಇಲ್ಲ. ನೋಡೋಣ, ಸಿಗಲಿ ಅಂತ ಕೇಳ್ಕೊತೀನಿ.
ನೋಡಿ.
ನಾವು ಈ ಥರ ಪ್ಯಾಂಟ್ ಎಲ್ಲ ನಾವು ಕೇಳಿದ್ದು.
ಹ್ಞೂ
ನನಗೆ ಡೈಲಿ ಯೂಸ್ ಪ್ಯಾಂಟ್ ಬೇಕು. ಅವರು ಕೇಳಿಸ್ತು, ಅವ್ರು ಬೇರೆ ದಿನಕ್ಕೂ ನೋಡಿದ್ರು ಅನ್ಕೋತೀನಿ. ನಾನು ತಗೊಂಡೇ ಬಂದಿದ್ದಿದ್ರೆ ಆಗಿರೋದ ಅಂತ ನಾನು.
ಯಾಕೋ ಅದೇನೆ.
ಅದು ಅದು ಲಗಿನ
ಹಲೋ.
ಅದು ಮರೂನ್ ಐತಲ್ಲ, ಈ ಕಡೆ ಮರೂನ್ ಮರೂನ್
ಹಾಂ, ತಗೋ.
ಫ್ರೀಯಾಗಿರ್ತವೆ, ಫ್ರೀಯಾಗಿರ್ತವೆ ಅಂತ.
ಹಾಂ, ಫ್ರೀಯಾಗಿ ಆಯ್ತಲ್ಲ. ಅವ್ರದ್ದು ಹಿಂದೇನೋ ಐತೆ ಅಂಗಡಿ ಒಂದು, ಇವ್ರದ್ದು ದೊಡ್ಡ ಅಂಗಡಿ. ಹಿಂದೆ ಹಿಂದೆ ಒಂದು ಅಂಗಡಿ ಐತಲ್ಲ ನಿಮ್ದು ಹಿಂದೆ.
ಅಲ್ಲ.
ಈ ಥರ ಪ್ಯಾಟ್ರನ್ ಅಲ್ಲಿ ಕಲರ್ಸ್ ಇಲ್ವಾ?
ಕಿಂದ.
ಗರ್ಲಾರ್ ಬಾಯ್ ಗರ್ ಕರ್ಕೊಂಡೋಗ್ಲ ಹಂಗಾದ್ರೆ? ಹಾ, ಬತ್ಯಾ ಮನೆಗೆ ಚೆನ್ನ?
ನಾಲ್ಕು ಜೊತೆ ತಗೊಂಡೋಗಿದ್ದು ನಾನು ಹಳೇದ್ ಮಾಡ್ಕೊಂಡ್ಬಿಟ್ಟಿದೀನಿ.
ಶಾಪರ್ ಪಾಪು, ಏನ್ ಪಾಪು ಅಂತ
ಕೊಡಿ ನೋಡೋಣ.
ಎಷ್ಟ್ ಚಂದ ಇದೆ ನೋಡಿ.
ಯಾವ್ದಿಲ್ವಾ?
ಹಿಂದೆಗಡೆಯಿಂದ ಬಂದು ತಟ್ಬಿಟ್ಟು ಬಂದ್ರು.
ಪಿಂಕ್.
ಬನ್ನಿ.
ಕರ್ಕೊಂಡು ಹೋಗ್ಲಾ ಮನೆಗೆ? ಚಿನಿ, ಓಯ್, ಬಾಯ್.
ಡಬಲ್ ಎಕ್ಸ್ ಎಲ್ ನನಗೆ ತೋರಿಸಿ, ನನಗೆ ತೋರಿಸಿ.
ಹಾಂ, ಕೊಟ್ಟೆ.
ಮೇಡಮ್, ಇಷ್ಟೇನಾ?
ಡಬಲ್ ಎಕ್ಸ್ ಎಲ್ ಆಗಲ್ಲ ನಾನು.
ಸಿಂಗಲ್ ಟಾಪ್ ಯಾವ್ದಿಲ್ವಾ?
ಬಾಯ್ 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 ಬಾಯ್.
ಸಿಂಗಲ್ ಮಾಮೂಲಿ ಇದೆ. ಈ ಥರ ಕಲರ್ಸ್ ತೋರಿಸಿ.
ಹ್ಞೂ, ಬಾಯ್.
ಹೋಗಿ ಹೋಗಿ.
ಅಲ್ಲಿ ನನಗೆ ಬೇಕಿತ್ತಂಥದ್ದು ಪ್ರಾಡಕ್ಟ್ ಸಿಕ್ಕಲಿಲ್ಲ, ಹಂಗಾಗಿ ಮುಂದೆಗಡೆ ಇಂಥಂಥ ಶಾಪಿಗೆ ಬಂದೆ.
ಏನು
ಈಗ ಮತ್ತೆ ವಾಪಸ್ ಅಲ್ಲಿಗೆ ಹೋಗ್ತೀನಿ.
ಅಲ್ಲೇ ಇದು ಅಂತಲ್ಲ, ಹೋಗು ಅಲ್ಲೇ.
ಆ್ಯಂಡ್ ಇವಾಗ ಫಸ್ಟಿಗೆ ನನ್ನ ಮಗಂಗೆ ತೊಗೋಬೇಕು. ಈಗ ಶಾರ್ಟ್ಸ್ ತೊಗೊಳ್ಳೋಣ ಅಂತ ಹೇಳಿ ಬಂದ್ವಿ. Lights on. ನೀವೇನಾ?
ಹಾಂ, ಇಲ್ಲಿದ್ದೀವಿ ಮ್ಯಾನೇಜರ್ ಮೇಲ್ಗಡೆ.
ಇಲ್ಲಿ ಮೇಲೆ ತೋರ್ಸೋಕೆ ಬೇರೆಯವ್ರು ಇದ್ರಲ್ಲ, ಮೂರ್ನಾಲ್ಕು ಜನ.
ಅವ್ರು ರಿಟೈರ್ಮೆಂಟ್ ಆಯಿತು.
ರಿಟೈರ್ಮೆಂಟ್ ಆಗೋಯ್ತಾ?
ಹಾಂ ಮೇಡಮ್.
ಪಾಪ, ಚೆನ್ನಾಗಿ ತೋರಿಸ್ತಿದ್ದ ಹೋಟೆಲ್. ನೀವು ಹೊಸ ಮೆಂಬರ್ಸ್ ಹಂಗಿದ್ರೆ?
ಹಾಂ, ಆಯಿತು, ಒಂದು ನೈನ್ ಮಂತ್ ಆಯಿತು.
ನೈನ್ ಮಂತ್ಸ್ ಆಯಿತಾ?
ಹಾಂ ಮೇಡಮ್.
ನೈನ್ ಮಂತ್ಸಿಂದ ನಾನು ಎಷ್ಟು ಸಾರಿ ಶಾಪಿಗೆ ಬಂದಿದ್ದೀನಿ.
ನಾನು ನೋಡಿದ್ದೀನಿ, ನೀವು ನೋಡಿಲ್ಲ ಅಷ್ಟೇ ವ್ಯತ್ಯಾಸ.
ಹೌದಾ?
ಏನು ಬೇಕು ಮೇಡಮ್?
ಇಲ್ಲಿ ಶಾರ್ಟ್ಸ್
ಶಾರ್ಟ್ಸ್.
ಕಾಟನ್ನ ಜರ್ಸಿದ?
ಯಾವ್ದು ಬೇಕೋ?
ಜೆರ್ಸಿ.
ಫ್ಯಾಮ್, ಇವಾಗ ನನ್ನ ಶಾಪಿಂಗ್ ಶಾಪಿಂಗಿಂತ ಹೆಚ್ಚಾಗಿ ನನ್ನ ಮಗನ ಶಾಪಿಂಗೇನೆ ತುಂಬ ಆಗ್ತೈತೆ. ದೊಡ್ಡದಾಯ್ತಾ ಅಂತ ಅದು.
ಸಾಕಲ್ಲ ಒಂದು ಸೈಜ್?
ಸಾಕು, ಹಾಂ, ಇರಲಿ ಈ ಸೈಜ್.
ನೋಡಿ.
ಏನೆಲ್ಲ ತಗೋತವನೆ ಗೊತ್ತಾ?
ಹಾಂ ಹಾಂ
ಏ, ಉದ್ದ ಆಗ್ಲಿಲ್ವಾ?
ಉದ್ದ ಎಲ್ಲ ಕಣ, ಕರೆಕ್ಟ್ ಆಗದ ಕಂಬಿಡು.
ಕಲರ್ಸ್ಗಳು ಸ್ವಲ್ಪ ನೋಡ್ಕೊಂಡು ಕೊಡಿ, ಕೊಳೆ ಮಾಡ್ಕೊತಾನೆ. ವೈಟ್ ಬೇಡವೇ ಬೇಡ.
ಬಿಡಿ, ಎಲ್ಲ ತೊಗೊಳಿದ್ದೀನಿ.
ಇದೊಂದು ಕೊಡಿ, ಇದು ಬಿಡಿ. ಹ್ಞೂ, ಅದೊಂದು ಕೊಡಿ, ಬೇರೆ ಕೊಡಿ ಮೇಲೆ.
ಬ್ರೌನ್ ಇದ್ರೆ ತೋರಿಸಿ. ಅಲ್ಲಿ ಐತೆ ಪೀಸು ಅನ್ಕೋತೀನಿ ಬ್ರೌನ್.
ಫುಲ್ ಎಲ್ಲ ಬೇಕಾ?
ಬೇಕು.
ಹತ್ತು ವರ್ಷ ಅಂಕಲ್.
ಎಂತ?
ಈಗ ಅಲ್ಲಿ ಅಲ್ಲಿ ವಾಪಸ್ ಮಾಡ್ಬೋದ್ರಲ್ಲ?
ಇದೇನಿದೆ? ಅದು ಕಾಲರ್ದು.
ಇದು ಬೇಡಿ, ಈ ಥರದಲ್ಲ ಕೊಡಿ.
ಹಾಂ,
ಅದು ಚೆನ್ನಾಗೈತಲ್ಲ?
ಬೇಡ
ಇದು ಚೆನ್ನಾಗೈತೆ ಅದು. ಏ.
ಬೇಡ, ಇದನ್ನೇ ತಗೊಳ್ಳಿ ಅವನು.
ಬೇಡ ಬೇಡ.
ಕುಡಿಯೋದು ಒಂದು ಕುಡಿಯೋದು ಕಲರ್ ಒಂದು ದೊಡ್ಡದು ತೋರಿಸಿ.
ಚಿಕ್ಕದಿದೆ.
ಖುಷ್ ರೇ ರೀ.
ಇದು ಪ್ರಿಂಟ್ ಐತಲ್ಲ ನೋಡಿಲ್ಲಿ.
ಏ ಖುಷ್, ಇಲ್ಲಿ ನೋಡ.
ಬೇಡ, ಬಿಸಾಕತ್ತ ಫ್ರೀಯಾಗಿರ್ಲಿ.
ಒಂದು, ಎರಡು, ಮೂರು ಈ ಥರ ಚೆನ್ನಾಗಿ ಬರ್ದಿತ್ತು.
ತಗೊಂಡಿಲ್ಲ ಕಂಡ್ಬಿಡೋದು, ಅಲ್ಲಿ ತೆಗಿತಾವ ನೋಡೋದು.
ಇದೊಂದು ಕೇಳಲ್ಲ.
ಹ್ಞೂ.
ನಿಮ್ಮ.
ಫೈನಲಿ ಶಾಪಿಂಗ್ ಎಲ್ಲ ಮುಗೀತು.
ಯಾವ ಬಟ್ಟೆ ಅದು?
ಸೋಫಾ ಮನೆಗೆ ಬಂದೆ ಜಸ್ಟ್ ಈಗಷ್ಟೇ. ಇದಾಗಿತ್ತು ಇವತ್ತಿನ ನಮ್ಮ ಒಂದು ಶಾಪಿಂಗ್ ವ್ಲಾಗ್ ಅಂತಲೇ ಹೇಳ್ಬೋದು. ನಿಮ್ಮೆಲ್ರಿಗೂ ಹೆಂಗೆ ಅನಿಸಿದೆ? ಮೇ ಬಿ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಒಂದು ನಿಮಿಷ, ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ಮತ್ತು ನಾನು ಶಾಪಿಂಗಲ್ಲಿ ಏನೇನೆಲ್ಲ ಶಾಪ್ ಮಾಡಿದೆ ಅಂತ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ. ಆ್ಯಂಡ್ ಇದೇ ರೀತಿ ಯಾವಾಗಲೂ ಸಪೋರ್ಟ್ನ ಮಾಡ್ತಾಯಿರಿ. ಇನ್ನು ಒಳ್ಳೊಳ್ಳೆ ವೀಡಿಯೋಗಳನ್ನ, ಹೆಚ್ಚು ಹೆಚ್ಚು ವೀಡಿಯೋಗಳನ್ನ ನೋಡೋದು ನೀಡೋದಕ್ಕೆ ನನಗೂ ಕೂಡ ಒಂದು ಹುಮ್ಮಸ್ ಬರುತ್ತೆ ಅಂತ ಹೇಳ್ಬೋದು. ಓಕೆ ಫ್ಯಾಮ್, ಇಷ್ಟು ಎರಡು ದಿನದ ವ್ಲಾಗ್ನ ಕಂಟಿನ್ಯೂಸ್ಲಿ ಮಾಡಿದ್ದೀನಿ ನಾನು. ಖಂಡಿತವಾಗ್ಲೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಹೆಂಗೆ ಬಂತು ಅಂತ ತಿಳಿಸೋದನ್ನ ಮರಿಬೇಡಿ. Until then take care, bye.